ಬಂದಾಗ ಬ್ರಿಟಿಷರಿಗೆ ಅಡ ಇಟ್ಟವರು. ಆ ಜನಾಂಗ ಒಂದು ಈ ದೇಶದಲ್ಲಿದೆ, ಅದು ದೊಡ್ಡ ಸಂಖ್ಯೆಯಲ್ಲಿದೆ, ಲೋಕಸಭೆಯಲ್ಲೂ ದೊಡ್ಡ ಸಂಖ್ಯೆಯಲ್ಲಿದೆ. ಆ ಸಂಖ್ಯೆ ಹೇಳುತ್ತೆ, ಈ ದೇಶದ ಪ್ರಧಾನಿಯನ್ನ ಕೇಳುತ್ತೆ, ನೀನು ಹಿಂದೂನಾ? ಇವನು ಹುಟ್ಟಿದ ಜಾತಿನೇ ಗೊತ್ತಿಲ್ಲ, ಅವನು ಪ್ರಧಾನಿ ಕೇಳ್ತಾನೆ ಹಿಂದೂನಾ ಅಂತ. ನಾ ರಾಜಕೀಯ ಮಾತಾಡ್ತಾ ಇಲ್ಲ, ಆದ್ರೆ ಹಿಂದೂ ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ನಾವೇ ಕಟ್ಟರ್ ಹಿಂದೂ. ಯಾರು ಹಿಂದೂ ಈ ದೇಶಕ್ಕೆ ಕೆಲಸ ಮಾಡ್ತಾನೆ, ಹಿಂದೂದ ಬಗ್ಗೆ ಯೋಚನೆ ಮಾಡ್ತಾನೆ, ಹಿಂದೂ ಧರ್ಮದ ರಕ್ಷಣೆ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ, ಅವನು ಕಟ್ಟರ್ ಹಿಂದೂ. ಮಿಕ್ಕಿದವರೆಲ್ಲ ಡೋಂಗಿ ಹಿಂದೂ. ಆ ಡೋಂಗಿ ಹಿಂದೂನ ಪಕ್ಕಕ್ಕಿಡಿ, ಕಟ್ಟರ್ ಹಿಂದೂವಾದಿಯಾಗಿ ನಮ್ಮ ಮಕ್ಕಳನ್ನ ಕಟ್ಟರ್ ಹಿಂದೂತನದಲ್ಲಿ ಬೆಳೆಸೋಣ. ರಾಜಕೀಯಕ್ಕಾಗಿ ಯಾವುದೇ ಅಪೀಸ್ಮೆಂಟ್ ಮಾಡಕ್ ಹೋಗ್ಬಿಡಿ. ಇಲ್ಲಿ ಅನೇಕ ಜನ ರಾಜಕಾರಣಿಗಳು ಇದೀರಿ, ತಿಪ್ಪರ್ಲಾಗ ಹಾಕಿದ್ರು ಹಿಂದೂ ಪರವಾಗಿ ಒಬ್ಬ ಮುಸಲ್ಮಾನ ಓಟ್ ಹಾಕಲ್ಲ. ಹಿಂದೂಗಳು ಓಟ್ ಹಾಕ್ಬೇಕಾದ್ರೆ ಹಿಂದುತ್ವಕ್ಕಾಗಿಯೇ ಓಟು ಅನ್ನತಕ್ಕಂಥ ಯೋಚನೆ ಮಾಡಿದಾಗ ಮಾತ್ರ ಈ ದೇಶದಲ್ಲಿ ಬದಲಾವಣೆ ಬರುತ್ತೆ. ಈ ದೇಶದಲ್ಲಿ ಬದಲಾವಣೆ ಬರುತ್ತೆ. ಈ ದೇಶದಲ್ಲಿ ಹಿಂದುತ್ವ ಉಸಿರಾಡಬೇಕು. ಸ್ವಾರ್ಥಕ್ಕೆಲ್ಲ ನಾನು ಹೇಳ್ತಾ ಇರೋದು, ಯಾಕಂದ್ರೆ ಹಿಂದೂ ಸುತ್ತಮುತ್ತಲು ಇರೋ ಜನಕ್ಕೆ ಅನ್ನ ಕೊಡಬೇಕು ಅಂತ ಯೋಚನೆ ಮಾಡೋನು, ಕನ್ನ ಹಾಕಬೇಕು ಅಂತ ಯೋಚನೆ ಮಾಡಲ್ಲ. ಹಿಂದೂ ಅನ್ನ ಕೊಡೋನು. ಕರ್ನಾಟಕದ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಯಾರೇ ಬರ್ಲಿ, ಯಾವ ಜಾತಿಯವನೇ ಬರ್ಲಿ, ಜಾತಿ ಯಾವುದು ಅಂತ ಕೇಳಲ್ಲ, ನೀನ್ ಯಾರು ಅಂತ ಕೇಳಲ್ಲ, ಯಾವ ಭಾಷೆ ಅಂತ ಕೇಳಲ್ಲ, ಹೊಟ್ಟೆ ತುಂಬಾ ಊಟ ಕೊಡ್ತಕ್ಕಂಥ ಸಮೃದ್ಧ ಕರ್ನಾಟಕದಲ್ಲಿ ಹಿಂದೂ ದೇವಸ್ಥಾನಗಳಲ್ಲಿ ಮಾತ್ರ ಊಟ ಹಾಕ್ತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇಡೀ ಜಗತ್ತಿಗೆ ಅನ್ನ ಕೊಡೋ ಜನ ನಾವು, ಶಾಂತಿ ಕೊಡೋ ಜನ ನಾವು, ಸಮೃದ್ಧಿಯನ್ನ ಕೊಡ್ತಾರ ಜನ ನಾವು, ಆರೋಗ್ಯವನ್ನ ಕೊಡ್ತಕ್ಕಂಥ ಜನ. ಬದುಕಬೇಕು, ತಾಕತ್ತಿನಿಂದ ಬದುಕಬೇಕು, ಸ್ವಂತಿಕೆಯಿಂದ ಬದುಕಬೇಕು, ಸ್ವಾಭಿಮಾನದಿಂದ ಬದುಕಬೇಕು. ಇಲ್ಲಿ ಬದುಕೋದಷ್ಟೇ ಅಲ್ಲ, ಇಡೀ ಜಗತ್ತಿನ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು. ಅದಕ್ಕೋಸ್ಕರ.
ಇಡೀ ವಿಶ್ವದಲ್ಲಿ ನಮ್ಮ ಭಾರತ ಸ್ವಾತಂತ್ರ್ಯ ನಂತರ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ವಿಭಜನೆ ಆಯಿತು. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ವಿಭಜನೆ ಆದಾಗ ಇಡೀ ಪಾಕಿಸ್ತಾನ ಮತ್ತು ಬಾಂಗ್ಲಾದಲ್ಲಿ ನಮ್ಮ ಹಿಂದೂಗಳ ಒಂದು ಪರ್ಸೆಂಟೇಜ್ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟು ಹಿಂದೂ ಸಮಾಜ ಇತ್ತು. ಇವತ್ತು ಪಾಕಿಸ್ತಾನದಲ್ಲಿ ಹಿಂದೂ ಜನಾಂಗ ಇವತ್ತು ಕೇವಲ ಒಂದರಿಂದ ಎರಡು ಪರ್ಸೆಂಟ್ ಮಾತ್ರ ಇದೆ. ಅದೇ ಬಾಂಗ್ಲಾದೇಶದಲ್ಲಿ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳಿದ್ದಾರೆ. ಇವತ್ತು ಮೊನ್ನೆ ನಡೆದಿರ್ತಕ್ಕಂಥ ಏನು ಶೇಖ್ ಹಸೀನಾರವರ ನಮ್ಮ ಒಂದು ಅವರ ಒಂದು ಬಂಡುಕೋರತನ ಮತ್ತು ಅವರು ಆ ಒಂದು ಬಾಂಗ್ಲಾದೇಶವನ್ನು ಯಾವ ರೀತಿ ಅವರು ಅಲ್ಲೋಲಕಲ್ಲೋಲವಾಗಿ ಅಲ್ಲಿರ್ತಕ್ಕಂಥ ಮತಾಂಧರು ಸೇರಿ ಆ ದೇಶವನ್ನೇ ಅಲ್ಲೋಲಕಲ್ಲೋಲವಾಗಿ ಮಾಡಿ ಅವರಿಗೆ ಪ್ರಮುಖವಾಗಿ ಹಿಂದೂ ದೇವಾಲಯಗಳಿರ್ಬೋದು, ಹಿಂದೂಗಳ ಒಂದು ಮಠಮಾನ್ಯಗಳು ಇರ್ಬೋದು, ಇಸ್ಕಾನ್ ಟೆಂಪಲ್ ಇರ್ಬೋದು, ಅದನ್ನು ಅಟ್ಯಾಕ್ ಮಾಡಿ ಅದರಲ್ಲಿರ್ತಕ್ಕಂಥ ಸ್ವಾಮೀಜಿಗಳನ್ನು, ಯಾವ ಸ್ವಾಮೀಜಿಗಳು ಏನು ಕರೋನಾ ಸಮಯದಲ್ಲಿರ್ಬೋದು, ಸುಮಾರು ಸ್ವಾತಂತ್ರ್ಯ ಬಾಂಗ್ಲಾಕ್ಕೆ ಸ್ವತಂತ್ರ ಬಂದಾಗಿನಿಂದ ಇಡೀ ಮುಸ್ ಇಸ್ಲಾಂ ಸಮಾಜಕ್ಕೆ, ಇಸ್ಲಾಂ ಒಂದು ಧರ್ಮಕ್ಕೆ ಅನ್ನವನ್ನು ಇಟ್ಟು ಪೋಷಣೆ ಮಾಡ್ತಿರ್ತಕ್ಕಂಥ ಒಂದು ಇಸ್ಕಾನ್ ಮೇಲೆ ಅವರು ಅಟ್ಯಾಕ್ ಮಾಡಿದ್ದಾರೆ. ಅದನ್ನು ಇವತ್ತು ಇಡೀ ವಿಶ್ವದಲ್ಲಿರ್ತಕ್ಕಂಥ ಅನೇಕ ದೇಶಗಳೇನು ವಿಶ್ವಸಂಸ್ಥೆ ಇದೆ, ಮಾನವ ಹಕ್ಕುಗಳ ಆಯೋಗಗಳು, ಈ ನಮ್ಮ ಭಾರತದಲ್ಲಿ ಎಲ್ಲಾದರೂ ಒಂದು ಮನೆಯಲ್ಲಿ ಅಲ್ಪಸಂಖ್ಯಾತರ ಬಗ್ಗೆ ಅವರವರೇ ಹೊಡೆದಾಡ್ಕೊಂಡ್ರು ಕೂಡ ಅದನ್ನು ದೊಡ್ಡ ಇಶ್ಯೂ ಮಾಡುತ್ತೆ, ವಿಶ್ವಸಂಸ್ಥೆ ಮಟ್ಟಕ್ಕೆ ತಗೊಂಡೋಗುತ್ತೆ. ಆದರೆ ಇವತ್ತು ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರ್ತಕ್ಕಂಥ ಒಂದು ನರಮೇಧವನ್ನು ನಿಜವಾಗಲೂ ಸಹ ಇಡೀ ವಿಶ್ವವೇ ಖಂಡಿಸಬೇಕು. ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಮಾನವ ಹಕ್ಕುಗಳ ದೇಶಗಳು ಕೂಡ ಮುಂದೆ ಬರಬೇಕು. ಇವತ್ತು ಏನು ಅಲ್ಲಿ ನಡೀತಾ ಇರ್ತಕ್ಕಂಥ ಒಂದು ನರಮೇಧವನ್ನು ಇವತ್ತು ಪ್ರಪಂಚದಲ್ಲಿರ್ತಕ್ಕಂಥ ನೂರ ತೊಂಬತ್ತೆಂಟು ದೇಶಗಳಲ್ಲಿ ಸುಮಾರು ನೂರ ಅರವತ್ತು ದೇಶಗಳಲ್ಲಿ ಇವತ್ತು ಹಿಂದೂಗಳಿದ್ದಾರೆ. ಇವತ್ತು ಎಲ್ಲ ದೇಶಗಳಲ್ಲೂ ಕೂಡ ಹಿಂದೂಗಳ ಒಂದು ಧ್ವನಿಯಾಗಿ ಮಾತಾಡ್ತಾ ಇದ್ದಾರೆ. ಇವತ್ತು ಡೊನಾಲ್ಡ್ ಟ್ರಂಪ್ ಇರ್ಬೋದು, ಅವರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರ್ತಕ್ಕಂಥ ಒಂದು ನರಮೇಧವನ್ನು ನಾವು ಸಹಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅನೇಕ ಒಂದು ಕಂಟ್ರಿಗಳು ಇವತ್ತು ಆಸ್ಟ್ರೇಲಿಯಾ ಇರ್ಬೋದು, ಜರ್ಮನಿ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಅವರೂ ಕೂಡ ಇವತ್ತು ಬಾಂಗ್ಲಾದ ಹಿಂದೂಗಳ ಪರವಾಗಿ ನಿಂತಿದ್ದಾರೆ. ಇವತ್ತು ನಮ್ಮ ಈ ಎಲ್ಲದಕ್ಕೂ ಕಾರಣ ನಮ್ಮ ದೇಶದಲ್ಲಿರ್ತಕ್ಕಂಥ ನಮ್ಮ ಏನು ಮತಾಂಧರಿಂದ ಆಗ್ತಾ ಇರ್ತಕ್ಕಂಥ ಈ ಒಂದು ಕೆಲಸ. ಅವರಿಗೆ ಆ ದೇಶವನ್ನು ನಡ್ಸೋಕ್ಕಾಗದ್ರೆ ತಿನ್ನೋಕ್ಕೆ ಅನ್ನ ಇಲ್ಲ. ಇವತ್ತು ಪಾಕಿಸ್ತಾನದಲ್ಲಿ ತಿನ್ನೋಕ್ಕೆ ಅನ್ನ ಇಲ್ಲ. ಅದೇ ರೀತಿಯಲ್ಲಿ ಬಾಂಗ್ಲಾದಲ್ಲೂ ಕೂಡ ಕರೆಂಟ್ ಇಲ್ಲ, ತಿನ್ನೋಕ್ಕೆ ಅನ್ನ ಇಲ್ಲ. ಆದರೂ ಕೂಡ ಅವ್ರಿಗೆ ಇನ್ನು ಇರೋದು ಹಿಂದೂಗಳ ಒಂದು ಮನೆ ಮಠಗಳನ್ನು, ಮಠ ಮಾನ್ಯಗಳನ್ನು ಲೂಟಿ ಮಾಡಿ ಬದುಕಬೇಕು, ಆ ಮಟ್ಟಕ್ಕೆ ಬಂದಿದ್ದಾರೆ. ಇವತ್ತು ನೀವು ಟಿ ವಿನಲ್ಲಿರ್ಬೋದು, ಮಾಧ್ಯಮಗಳಲ್ಲಿರ್ಬೋದು, ನೋಡ್ತಾ ಇರ್ಬೋದು, ಒಬ್ಬ ಉದ್ಯಮಿ, ಹಿಂದೂ ಉದ್ಯಮಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ದ ಜಾತಿ, ಧರ್ಮ, ಮತ ಬಿಟ್ಟು ಕೂಡ ಎಲ್ಲರಿಗೂ ಕೂಡ ಜ ಕೆಲಸ ಕೊಟ್ಟಿದ್ರು ಅವರ ಒಂದು ಇಂಡಸ್ಟ್ರಿನಲ್ಲಿ. ಅವ್ರನ್ನ ಬೆತ್ತಲೆಯಾಗಿ ಕರ್ಕೊಂಬಂದು ರೋಡಲ್ಲಿ ನಿಲ್ಲಿಸ್ಬಿಟ್ಟು ಅವ್ರನ್ನ ಅವಮಾನಕರವಾಗಿ ರೋಡಲ್ಲಿ ನಿಲ್ಲಿಸು ಬಟ್ಟೆ ಬಿಚ್ಚಿ ಹೊಡಿತಾ ಇದ್ದಾರೆ. ನಿಜವಾಗ್ಲೂ ಸಹ ಅವ್ರು ಮಾಡಿದ್ದ ತಪ್ಪು. ಹತ್ತು ಸಾವಿರ ಜನಕ್ಕೆ ಸಂಬಳ ಕೊಟ್ಟು ಕೆಲಸ ಕೊಟ್ಟು ಅವ್ರು ತಿನ್ನೋ ಅನ್ನ ಕೊಟ್ಟಿದ್ದಾರೆ. ಅಂಥವ್ರನ್ನ ಉದ್ದಿಮೆಯನ್ನು ತಂದು ಆ ರೀತಿ ಮಾಡಿದ್ರೆ ಇವತ್ತು ನಿಜವಾಗ್ಲೂ ಸಹ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ನಮ್ಮ ಸ ರಾಷ್ಟ್ರೀಯ ಸ್ವಯಂ ಸಂಘದ ನಮ್ಮ ನಾಯಕರು ಹೇಳ್ತಾ ಇದ್ರು, ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಕೇಂದ್ರದ ಒಂದು ಸರ್ಕಾರ ಏನಿದೆ, ಬೇಕಾದರೆ ಅವ್ರು ನಮ್ಮ ಹಿಂದೂಗಳನ್ನು ರಕ್ಷಿಸೋಕ್ಕೋಸ್ಕರ ಸರ್ಜಿಕಲ್ ಸ್ಟ್ರೈಕ್ನಂಥ ಅನೇಕ ಒಂದು ವಿಭ ಇದು ಯೋಜನೆಗಳನ್ನು ಕೂಡ ನಾವು ಮಾಡಬೇಕಾಗ್ತದೆ. ನಾವು ಕರೆಂಟ್ ಕೊಡೋದಿರ್ಬೋದು, ಮತ್ತು ಅವ್ರಿಗೆ ವಿದ್ಯುತ್ ಕೊಡೋದಿರ್ಬೋದು, ಮತ್ತು ತರಕಾರಿ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಫ್ರೂಟ್ಸ್ ಇರ್ಬೋದು, ಮತ್ತು ಧಾನ್ಯಗಳು ಕಳಿಸೋ ಎಲ್ಲವನ್ನೂ ಸಹ ನಾವು ನಮ್ಮ ದೇಶದಿಂದ ಅವರು ಕೊಡ್ತಕ್ಕಂಥ ನಿಲ್ಲಿಸಬೇಕಾಗ್ತದೆ. ಮತ್ತು ಏನು ನಮ್ಮ ದೇಶದಿಂದ ಕೊಡ್ತಾ ಇರ್ತಕ್ಕಂಥ ಅನುದಾನಗಳು ಏನಿದೆ ಅದನ್ನು ಕೂಡ ಯಾವುದೇ ಕಾರಣಕ್ಕೂ ಆ ಮತಾಂಧ ದೇಶಗಳಿಗೆ ಕೊಡಬಾರ್ದು ಅಂತೇಳಿಬಿಟ್ಟು ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ರಾಜ್ಯ ರಾಜ್ಯ ಬಿಜೆಪಿಯಲ್ಲಿ.